ಕೊಪ್ಪಳ ಬೆಟ್ಟ ಗುಡ್ಡಗಳಿಂದ ಆವೃತವಾದಂಥ ಒಂದು ಪ್ರದೇಶ. ಇಲ್ಲಿ ಪುರಾತನವಾದಂಥ ಶ್ರೀ ಶಿವರಾತ್ರೀಶ್ವರ ದೇವಸ್ಥಾನ ಹುಲಿಕೆರೆ. ಇದಕ್ಕೆ ಕೇದಾರ ದೇವಸ್ಥಾನದ ರೀತಿಯ ಗೋಪುರವನ್ನು ಕಟ್ಟುವ ಮೂಲಕ ಒಂದು ವಿಭಿನ್ನತೆಯನ್ನು ಮೆರೆದಿದ್ದಾರೆ. ಕೇದಾರದ ಲಿಂಗ ಬಸವಣ್ಣ ಇದ್ದ ಹಾಗೆ ಇಲ್ಲಿಯೂ ಸಹಿತ ಬಸವಣ್ಣ ಇದೆ. ದೂರದಲ್ಲಿ ಹನುಮಂತ ಸ್ವಾಮಿಯನ್ನು ನಾವು ನೋಡ್ಬೋದು. ಇನ್ನು ಬ್ಯಾಕ್ಗ್ರೌಂಡ್ನಲ್ಲಿ ಅಥವಾ ಹಿನ್ನೆಲೆಯಲ್ಲಿ ಕೊಪ್ಪಳದ ಕೋಟೆ ಪಶ್ಚಿಮ ಭಾಗದಿಂದ ಹೇಗೆ ಕಾಣುತ್ತೆ ಅಂತ ನಿಮಗಲ್ಲಿ ನೀರು ಕಾಣ್ತಾ ಇರುವಂಥದ್ದು ಹುಲಿಕೆರೆ ಅಂತ. ಮಳೆಗಾಲದ ನೀರು ವ್ಯರ್ಥವಾಗಿ ಹೋಗಬಾರದು ಅನ್ನುವ ಕಾರಣಕ್ಕಾಗಿ ಕಟ್ಟಲಾದಂಥ ಕಟ್ಟೆಯಲ್ಲಿ ಸಂಗ್ರಹದಂಥ ನೀರು. ತುಂಬ ವಿಶಾಲವಾದಂಥ ಪಾರ್ಕಿಂಗು ಹಾಗೂ ಸುತ್ತಮುತ್ತಲೂ ಸಹಿತ ಚೆನ್ನಾಗಿರುವಂಥ ವಿಹಂಗಮ ನೋಡಲಿಕ್ಕೆ ಕೊಪ್ಪಳಕ್ಕೆ ಬಂದಾಗ ಖಂಡಿತ ಈ ಕೇದಾರೇಶ್ವರ ಅಥವಾ ಶ್ರೀ ಶಿವರಾತ್ರೀಶ್ವರ ದೇವಸ್ಥಾನ ಹುಲಿಕೆರೆ ಇಲ್ಲಿಗೆ ಬನ್ನಿ. ನಮಸ್ಕಾರ. ಮಾಹಿತಿ ನೀಡ್ತಾ ಇದ್ದೇನೆ Ramesh BM, Bengaluru.